ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈವೇದ್ಯಕ್ಕೆ ಏನು ಮಾಡಬೇಕು ಅಂಥೇಳಿ ನಿಮ್ಗೆ ಏನಾರೇ ಚಿಂತೆ ಆಗಿತ್ತಂದ್ರೆ ಖಂಡಿತವಾಗ್ಲೂ ಒಂದು ಸಲ ಈ ಬೆಲ್ಲದನ್ನ ಅಥವಾ ಗೂಡನ್ನನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಸಿಂಪಲ್ಲಾಗಿ ಅಂಥೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ತೊಗೊಂಡನ್ರಿ. ನಾನಿಲ್ಲೇ ಜೀರಾ ರೈಸ್ ತೊಗೊಂಡನ್ರಿ. ನೀವು ರೆಗ್ಯುಲರಾಗಿ ಮನೆಯೊಳಗೆ ಯಾವ್ದು ಅಕ್ಕಿ ಬಳಸ್ತಿರಲ್ರಿ ಊಟಕ್ಕೆ ಅದನ್ನು ತೊಗೊಳ್ಬೋದು ರೀ. ಇಲ್ಲಾಂದ್ರೆ ರೇಷನ್ ಅಕ್ಕಿ ಒಳಗೂ ಮಾಡ್ಬೋದು ರೀ, ಅದು ಭಾಳ ಮಸ್ತಾಗಿ ಬರ್ತೈತಿ. ಈಗ ಇದನ್ನು ಅಕ್ಕಿನ ಒಂದು 2-3 ಸಲ ತೊಳೆದು ಮತ್ತು ಇದಕ್ಕೆ ನೀರು ಹಾಕ್ಕೊಳತ್ತೇನೆ ರೀ. ನಾನಿಲ್ಲೇ 3 ಬಟ್ಲಾಗುವಷ್ಟು ನೀರು ಹಾಕ್ಕೊಳನ್ರಿ. ಹಂಗೆ ಸ್ವಲ್ಪ ಉಪ್ಪು ಹಾಕ್ಕೊಳನ್ರಿ. ಈಗ ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3ರಿಂದ 4 ವಿಷಲ್ನ ತೊಗೊಳ್ಬೇಕಾಗ್ತೈತೆ ರೀ. ಇದು ಉದುರುದ್ರಾಗಿ ಅನ್ನ ಮಾಡ್ಕೊಳ್ಬೇಡ್ರಿ, ಇದು ಸ್ವಲ್ಪ ಸಾಫ್ಟ್ ಇದ್ರೆ ನಡೀತೈತೆ ರೀ. ಈಗ ನಾವು ಮೊಸರನ್ನಕ್ಕೆಲ್ಲ ಯಾವ ರೀತಿ ಸಾಫ್ಟಾಗಿ ಮಾಡ್ಕೋತೇವಲ್ರಿ ಆ ರೀತಿ ಇತ್ತಂದ್ರೆ ಭಾಳ ಚಲೋ ರೀ. ಈಗ ನೋಡ್ರಿ, ಇದು 3 ವಿಷಲ್ ಆಗೈತಿ. ಈಗ ಇದನ್ನು ಓಪನ್ ಮಾಡತ್ತಂದ್ರೆ ನೋಡ್ತಿರ್ಬೋದು ರೀ, ಅನ್ನ ಎಷ್ಟು ಸಾಫ್ಟ್ ಆಗೈತಿ, ಉದುರುದ್ರಾಗಿಲ್ಲ ರೀ. ಈಗೇನೈತಲ್ರಿ, ಇದನ್ನು ಇದು ಸೌಟಿಂದನ ಲೈಟಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಡ್ರಿ. ನೋಡಿರಿ, ಈ ರೀತಿ ನಾನು ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಂಡಾನೆ. ಇಷ್ಟ ಆದರೆ ಸಾಕ್ರಿ. ಈ ಬೆಲ್ಲದನ್ನ ಅಥವಾ ಗುಡ ಅನ್ನ ಏನಂತೀವಲ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಈಗ ನೋಡಿರಿ, ನಾನು ಅಕ್ಕಿ ಏನು ತೊಗೊಂಡಿದ್ನಲ್ರಿ, ಆ ಬಟ್ಲಾಗುವಷ್ಟನ್ನು ಸೇಮ್ ಫುಲ್ ಒಂದು ಬಟ್ಲು ಬೆಲ್ಲ ತೊಗೊಂಡನ್ರಿ. ನೀವು ಸ್ವಲ್ಪ ಏನಾರು ಸ್ವೀಟ್ ಕಡಿಮೆ ತಿಂತೀನಂದ್ರೆ ಸ್ವಲ್ಪ ಕಡಿಮೆ ತೊಗೊಳ್ರಿ, ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀನಂದ್ರೆ ಇನ್ನೂ ಒಂದು 2-3 ಸ್ಪೂನು ಬೆಲ್ಲ ಹಾಕ್ಕೊಡ್ರಿ. ಈಗ ಇದಕ್ಕೆ ಅರ್ಧ ಬಟ್ಲಾಗುವಷ್ಟು ನೀರು ಹಾಕೋಣನ್ರಿ. ಇಲ್ಲೇ ಬೆಲ್ಲನ ಕರಗಿಸ್ಕೊಳ್ಬೇಕಾಗ್ತೈತ್ರಿ. ಈಗ ಗ್ಯಾಸ್ನ ಆನ್ ಮಾಡಿ ಬೆಲ್ಲ ಕರಗಿಸ್ಕೊಳತ್ತನ್ರಿ. ಯಾಕಂದ್ರೆ ಬೆಲ್ಲ ಕರಗಿಸಿದ ಮೇಲೆ ಸ್ವಲ್ಪ ಇದನ್ನು ಸೋಸ್ಕೊಳ್ಬೇಕಾಗ್ತೈತ್ರಿ. ಯಾಕಂದ್ರೆ ಏನಾರ ಸಣ್ಣದು ಕಸ ಕಡ್ಡಿ ಇರ್ತಾವಲ್ರಿ. ಈಗ ನೋಡಿರಿ, ಬೆಲ್ಲ ಕರಗಿದ ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಬೇರೆ ಒಂದು ಕಡಾಯಿ ಒಳಗೆ ಇದನ್ನು ಸೋಸ್ಕೊಳತ್ತನ್ರಿ. ನೀವು ಬೇಕಿದ್ರೆ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ಬೋದು ರೀ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದರೆ ಇನ್ನೂ ಸ್ವಲ್ಪ ಕಲರ್ಫುಲ್ಲಾಗಿ ಬರ್ತೈತೆ ರೀ. ಈಗ ನೋಡಿರಿ, ಇದನ್ನು ಫಿಲ್ಟ್ರ್ ಮಾಡ್ಕೊಳೋಣ. ಈ ಗ್ಯಾಸ್ನ ಆನ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಇದೇನು ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ಇದೇನು ಸ್ವಲ್ಪ ನೀರು ನೀರಾಗಿರ್ತೈತಲ್ರಿ, ಸ್ವಲ್ಪ ಗಟ್ಟಿ ಆಗಬೇಕು. ಈಗ ನೋಡಿರಿ, ಪೂರ್ತಿ ಚಂದ ಕುದಿ ಬಂದೈತಿ. ಸ್ವಲ್ಪ ಏನು ನೀರು ನೀರು ಇತ್ತಲ್ರಿ, ಬೆಲ್ಲ ಕರಗಿದ್ಮೇಲೆ ನೀರು ನೀರು ಇರ್ತೈತಲ್ರಿ, ಅದು ಸ್ವಲ್ಪ ತಿಕ್ಕಾಗೈತಿ. ಹಂಗಂಥೇಳಿ ಒಂದೇಳಿ ಪಾಕ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಒಂದೇಳಿ ಪಾಕ ಮಾಡಿದ್ರೆ ಜಿಗಿಟಾಗಿ ಬರ್ತೈತಿ, ಅಷ್ಟು ಚಲೋ ಬರಂಗಿಲ್ಲ ರೀ. ಈಗ ನೋಡಿರಿ, ಇದಕ್ಕೆ ನಾನು ಮಾಡಿರುವಂಥ ಅನ್ನನ ಹಾಕೊಳತ್ತೇನೆ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕ್ರಿ ಪೂರ್ತಿಯಾಗಿ ಚಲೋ ತಂಗ.
ಯಾರೆಲ್ಲ ಫಸ್ಟ್ ಟೈಮ್ ಮಾಡ್ಕೊಳತ್ತೀರಿ ಅವರು ಈ ವಿಧಾನದೊಳಗೆ ಒಂದು ಸಲ ಖಂಡಿತವಾಗ್ಲೂ ಮಾಡ್ಕೊಡ್ರಿ, ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ನಾನು ಒಂದು 2 ಏಲಕ್ಕಿನ ಪುಡಿ ಮಾಡಿಬಿಟ್ಟೆ ಹಾಕ್ಕೊಳನ್ರಿ. ಹಂಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನ್ರಿ. ಈಗ ಇದನ್ನು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಇದನ್ನು ಕುದಿಯಾಕ ಬಿಡಬೇಕಾಗ್ತೈತೆ ರೀ. ಯಾಕಂದ್ರೆ ಎಲ್ಲನೂ ಪೂರ್ತಿ ಒಂದ್ರೊಳಗೆ ಒಂದು ಮಿಕ್ಸ್ ಆಗ್ಬೇಕು ರೀ. ನೀವು ಇದನ್ನು ದೇವಸ್ಥಾನದೊಳಗೆ ಎಲ್ಲರೇ ಪ್ರಸಾದ ರೂಪದೊಳಗೆ ತಿಂದಾಗ ಸ್ವಲ್ಪ ಪಚ್ಚ ಕರ್ಪೂರ ಹಾಕಿರ್ತಾರೆ ರೀ. ನಿಮಗೂ ಕೂಡ ಅದೇ ರೀತಿ ಬೇಕು ಅಂದ್ರೆ ಒಂದು ಸಾಸಿವೆ ಕಾಳದಷ್ಟು ಪಚ್ಚ ಕರ್ಪೂರನ ಹಾಕೊಡ್ರಿ. ಈ ರೀತಿ ಪಚ್ಚ ಕರ್ಪೂರ ಹಾಕೋದ್ರಿಂದ ನಾವು ದೇವಸ್ಥಾನದೊಳಗೆ ಪ್ರಸಾದ ತಿಂದಾಗ ಯಾವ ರೀತಿ ಫೀಲ್ ಬರ್ತೈತಲ್ರಿ, ಮನೆಯೊಳಗೂ ಅದೇ ರೀತಿ ಫೀಲ್ ಬರ್ತೈತೆ ರೀ. ಈಗ ನೋಡಿರಿ, ನಾನು ಒಂದು ಸೈಡ್ ಸಣ್ಣ ಪ್ಯಾನ್ ಒಳಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳತ್ತೇನೆ ರೀ. ಗೋಡಂಬಿ ಫ್ರೈ ಆದಿಂದ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ದ್ರಾಕ್ಷಿ ಹಾಕೇನಿ ರೀ. ಈಗ ನೋಡಿರಿ, ಎಲ್ಲನೂ ಫ್ರೈ ಆಗ್ಯಾವ. ಇದನ್ನು ಹಾಕಿಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಚಲೋ ತಂಗ ಮಿಕ್ಸ್ ಮಾಡಿದ್ರೆ ಬೆಲ್ಲದನ್ನ ಅಥವಾ ಗೂಡನ್ನ ರೆಡಿ ಆಗ್ತೈತೆ ರೀ. ದೇವಿಗೆ ಭಾಳ ಅಂದ್ರೆ ಭಾಳ ಇಷ್ಟವಾದದ್ದು ಇದು ಗೂಡನ್ನ ಅಂತ ಹೇಳ್ತೇನೆ ರೀ. ನೀವು ಸಹಿತ ಎಲ್ಲರ ದೇವಸ್ಥಾನದೊಳಗೆ ಹೋದಾಗ ಈ ಬೆಲ್ಲದನ್ನನ ತಿಂದಿರ್ತಾರಲ್ರಿ, ಅದೇ ರೀತಿ ಟೇಸ್ಟ್ ಮನೆಯೊಳಗೂ ಸೇಮ್ ಬರ್ತೈತೆ ರೀ. ಖಂಡಿತವಾಗ್ಲೂ ಒಂದ್ಸಲ ನೀವು ಟ್ರೈ ಮಾಡಿರಿ ಅಂತ ಹೇಳ್ತೇನೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿಕೊಡ್ರಿ. ಅವರು ಕೂಡ ಒಂದ್ಸಲ ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡ್ಕೊಳ್ಳಿ ಈ ಬೆಲ್ಲದನ್ನ ಅಂತ. ನಿಮಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಹಂಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.